ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇವತ್ತು 8ನೇ ತರಗತಿಯ ಎಸ್ ಎ 2 ಪರೀಕ್ಷೆ 2025ಕ್ಕಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೆ. ಇವತ್ತು ಅದರ ಕೀ ಉತ್ತರಗಳನ್ನು ನೋಡೋಣ. ಈ ಕ್ವಶನ್ ಪೇಪರ್ ಏನಿದೆಪ್ಪ ಅಂದರೆ annual syllabus ಇದೆ, ಅಂದರೆ ವಾರ್ಷಿಕ ಪಠ್ಯಗಳ ಮೇಲೆ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದಿದ್ದೀವಿ. ಸೊ ಜೊತೆಗೆ ಇಲ್ಲಿರ್ತಕ್ಕಂಥ ರಿಟರ್ನ್ ಕ್ವಶನ್ ಪೇಪರ್ ಎಷ್ಟದಪ್ಪ ಅಂದರೆ 50 ಮಾರ್ಕ್ಸ್ ಇದೆ. ಸೊ ಅದಕ್ಕಾಗಿ ಹೊಸ ಒಂದು ಸುತ್ತೋಲೆ ಪ್ರಕಾರ ಇದನ್ನು ಕ್ವಶನ್ ಪೇಪರ್ನ ಡಿಸೈನ್ ಮಾಡಿ ಆಲ್ರೆಡಿ ಕ್ವಶನ್ ಪೇಪರ್ ಕೊಟ್ಟಿದ್ದೀವಿ. ಇವತ್ತು ಆನ್ಸರ್ ಶೀಟ್ ಅದ. ಸೊ ಎಲ್ಲ ವಿಷಯಗಳಲ್ಲಿ ನಿಮಗೆ 2 ಸೆಟ್ ಕ್ವಶನ್ ಪೇಪರ್ಗಳನ್ನ ಕೊಡ್ತೀವಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ, ನಿಮ್ಮ ಪರೀಕ್ಷೆಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದೆ. ನಂದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆಯನ್ನು ಶುರು ಮಾಡ್ತೀನಿ. ಪ್ರಶ್ನೆ ಪತ್ರಿಕೆಯ ಮೊದಲ ಮುಖ್ಯ ಭಾಗದಲ್ಲಿತ್ತು ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರಿಬೇಕಿತ್ತು. ಮೊದಲ ಇಲ್ಲಿ 4 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಮೊದಲ ಪ್ರಶ್ನೆ ಇಂಡಿಕಾ ಕೃತಿ ಬರೆದವರು ಕೇಳಿದ್ರು. ಕೊಟ್ಟ ಆಯ್ಕೆಗಳಲ್ಲಿ ಆಯ್ಕೆ ಬಿ ಮೆಗಸ್ತಾನಿಸ್ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 2 ಅರಿಸ್ಟಾಟಲ್ ಬರೆದ ಕೃತಿ ಕೇಳಿದ್ದಾರೆ. ಸೊ ಅರಿಸ್ಟಾಟಲ್ ಬರೆದ ಕೃತಿ ಆಪ್ಷನ್ ಎ ಪಾಲಿಟಿಕ್ಸ್ ಅನ್ನೋದು ರೈಟ್ ಆನ್ಸರ್. ಪ್ರಶ್ನೆ 3 ಅತಿ ದೊಡ್ಡ ಖಂಡ ಕೇಳಿದ್ದಾರೆ. ಆಯ್ಕೆಗಳಲ್ಲಿ ಆಯ್ಕೆ ಎ ಏಸಿಯಾ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 4 ಪುನರ್ರಫ್ತಿಗೆ ಉತ್ತಮವಾದ ದೇಶ ಕೇಳಿದರೆ ಆಯ್ಕೆ ಡಿ ಸಿಂಗಾಪುರ್ ಅನ್ನೋದು ಪುನರ್ರಫ್ತಿಗೆ ಒಂದು ಉತ್ತಮವಾದ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕೆ ಕೂಡ 4 ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಸೊ 4 ಪ್ರಶ್ನೆ 4 ಅಂಕ. ಪ್ರಶ್ನೆ 5 ಮೌರ್ಯರ ರಾಜಧಾನಿ ಯಾವುದು ಅಂತ ಕೇಳಿದರೆ Pataliputra is the right answer. ಪ್ರಶ್ನೆ 6 ಪಟ್ಟಣದ ಜನಸಂಖ್ಯೆಯ ವ್ಯಾಪ್ತಿ ಎಷ್ಟು? 20ರಿಂದ 50,000 ಜನಸಂಖ್ಯೆ ಇದ್ದರೆ ಅದನ್ನು ಪಟ್ಟಣದ ಜನಸಂಖ್ಯೆ ಅಂತ ಕರಿತೀವಿ. ಪ್ರಶ್ನೆ 7 ಜೀವ ವೈವಿಧ್ಯತೆ ಎಂದರೇನು ಅಂತ ಕೇಳಿದ್ದಾರೆ. ಒಂದು ಭೂಭಾಗದಲ್ಲಿ ಕಂಡುಬರುವ ಎಲ್ಲ ಬಗೆಯ ಸಸ್ಯ ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಒಟ್ಟಿಗೆ ನಾವೇನಂತೀವಿ? ಜೀವ ವೈವಿಧ್ಯತೆ ಅಂತ ಕರಿತೀವಿ. ಪ್ರಶ್ನೆ 8 ಕರ್ನಾಟಕದ ಯಾವ ಜಿಲ್ಲೆಯನ್ನ ಸಹಕಾರಿ ಸಂಘಗಳ ತೊಟ್ಟಿಲು ಎಂದು ಕರೆಯುವರು? ಧಾರವಾಡ ಜಿಲ್ಲೆ. ಮುಖ್ಯ ಪ್ರಶ್ನೆ 3 ಕೆಳಗಿನ ಪ್ರಶ್ನೆಗಳನ್ನ 2-3 ವಾಕ್ಯ ಅಥವಾ 4 ಅಂಶಗಳಲ್ಲಿ ಉತ್ತರಗಳನ್ನು ಬರೀಬೇಕು. 4 ಪಾಯಿಂಟ್ಸ್ಗಳಲ್ಲಿ ಟೋಟಲಿ 7 ಕ್ವಶನು. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 14 ಅಂಕಗಳನ್ನು ಈ ಭಾಗದಲ್ಲಿ ಇಟ್ಟಿದ್ದೀವಿ. ಪ್ರಶ್ನೆ 9 ಪ್ರಾಗೈತಿಹಾಸಿಕ ಕಾಲ ಎಂದರೇನು? ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯೋದಕ್ಕೆ ಮೊದಲಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಅಂತೀವಿ. ಈ ಕಾಲಘಟ್ಟದಲ್ಲಿ ಭಾಷೆಯ ಬೆಳವಣಿಗೆ ಹಾಗೂ ಲಿಪಿಯ ಬಳಕೆಯ ಬಗ್ಗೆ ಯಾವುದೇ ಆಧಾರಗಳು ಸಿಗದೇ ಇರೋದ್ರಿಂದ ಇದನ್ನು ಚರಿತ್ರೆಯ ಪೂರ್ವಕಾಲ ಅಂತ ಕರಿತೀವಿ. ಯಾವುದೇ ಲಿಖಿತ ದಾಖಲೆಗಳು ಚರಿತ್ರೆಯ ಅಧ್ಯಯನಕ್ಕೆ ದೊರಕೋದಿಲ್ಲ. ಪ್ರಶ್ನೆ 10 4 ವೇದಗಳು ಯಾವುವು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ.
ಪ್ರಶ್ನೆ 11, ಪೌರತ್ವ ಕಳೆದುಕೊಳ್ಳುವ ವಿಧಾನಗಳಾವವು ಅಂತ ಕೇಳಿದ್ದಾರೆ. ಭಾರತದಲ್ಲಿ ಪೌರತ್ವವನ್ನು ಕಳೆದುಕೊಳ್ತಕ್ಕಂಥ ವಿಧಾನಗಳಲ್ಲಿ ಬಹಳ ಇದ್ದಾವೆ. ಸೊ ಮೊದಲನೇದು ಪರಿತ್ಯಾಗ ಅಂತೀವಿ, ಎರಡನೇದು ಅಂತ್ಯಗೊಳ್ಳುವಿಕೆ, ಮೂರನೇದು ಪದಚ್ಯುತಿ. ಪ್ರಶ್ನೆ 12, ಸಂಸ್ಕೃತಿಯ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸಂಸ್ಕೃತಿ ಅನ್ನೋದು ಅಮೂರ್ತವಾದದ್ದು, ಸಂಸ್ಕೃತಿ ಸಾಮಾಜಿಕವಾದದ್ದು, ಸಂಸ್ಕೃತಿ ಒಂದು ಕಲಿಕೆ, ಸಂಸ್ಕೃತಿ ಒಂದು ಸಹಜೀವನ, ಸಂಸ್ಕೃತಿ ನಿರಂತರವಾದದ್ದು, ಮತ್ತು ಸಂಸ್ಕೃತಿ ಅಂತಕ್ಕಂಥದ್ದು ಬಹುತ್ವವನ್ನು ಹೊಂದಿದೆ ಅಂತಕ್ಕಂಥ ಅಂಶಗಳನ್ನು ನಾವು ಬರಿಬಹುದು. ಪ್ರಶ್ನೆ 13, ಹವಾಮಾನ ಮತ್ತು ವಾಯುಗುಣಕ್ಕಿರುವ ವ್ಯತ್ಯಾಸವನ್ನು ತಿಳಿಸಿ. ಹವಾಮಾನ ಮತ್ತು ವಾಯುಗುಣದಲ್ಲಿ ಹವಾಮಾನ ಅಂದರೆ ಇದು ಒಂದು ಸ್ಥಳದ ಅಲ್ಪಾವಧಿಯ ವಾಯುಮಂಡಲದ ಪರಿಸ್ಥಿತಿಯನ್ನು ಹವಾಮಾನ ಅಂತ ಕರಿತೀವಿ. ಉದಾಹರಣೆ ಮೋಡಯುಕ್ತ ಪ್ರಖರ ಬಿಸಿಲು, ಶುಭ್ರ ಹವಾಮಾನ ಇತ್ಯಾದಿ. ಇನ್ನು ಈ ಹವಾಮಾನದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋ ಶಾಸ್ತ್ರಕ್ಕೆ ನಾವು ಪವನ ವಿಜ್ಞಾನ ಶಾಸ್ತ್ರ, ಮೆಟ್ರೋಲಾಜಿ ಅಂತ ಕರಿತೀವಿ. ಬಟ್ ಒಂದು ಪ್ರದೇಶದ ದೀರ್ಘಾವಧಿಯ ಹವಾಮಾನದ ಸರಾಸರಿಗೆ ವಾಯುಗುಣ ಅಂತ ಕರಿತೀವಿ. ಸೊ ಇದಕ್ಕೆ ಉದಾಹರಣೆ ಸಮಭಾಜಕ ವೃತ್ತದ ವಾಯುಗುಣ, ಟಂಡ್ರಾ ವಾಯುಗುಣ, ಮರುಭೂಮಿ ವಾಯುಗುಣ, ಮೆಡಿಟರೇನಿಯನ್ ವಾಯುಗುಣ ಇತ್ಯಾದಿ. ಇನ್ನು ಈ ವಾಯುಗುಣದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋ ಶಾಸ್ತ್ರಕ್ಕೆ ವಾಯುಗುಣ ಶಾಸ್ತ್ರ ಅಥವಾ ಇದನ್ನೇ ಕ್ಲೈಮಟಾಲಜಿ ಅಂತ ಕರಿತೀವಿ. ಪ್ರಶ್ನೆ 14, ಗುಪ್ತರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳೇನು? ಸೊ ಗುಪ್ತರ ಕೊನೆಯ ಅರಸರು ದುರ್ಬಲರಾಗಿದ್ದರು. ಹೂಣರು ಪದೇ ಪದೇ ಗುಪ್ತರ ಮೇಲೆ ದಾಳಿ ಮಾಡಿದ್ರು. ಗುಪ್ತರು ಬೃಹತ್ ಸುಸಜ್ಜಿತ ಸೇನೆ ಹೊಂದಿರಲಿಲ್ಲ. ಸಾಮಂತರ ಸೈನ್ಯರ ಅವಶ್ಯಕತೆಯನ್ನು ಯುದ್ಧದ ಸಮಯದಲ್ಲಿ ನೀಗಿಸ್ತಿದ್ರು. ಸಾಮಂತರೇ ಬಹಳಷ್ಟು ಅಧಿಕಾರವನ್ನು ಹೊಂದಿದ್ರು. ಇದೇ ಅವರ ಪತನಕ್ಕೆ, ಅವನತಿಗೆ ಕಾರಣ ಆಯಿತು. ಪ್ರಶ್ನೆ 15, ಸಹಕಾರ ಸಂಘಗಳ ಪ್ರಯೋಜನಗಳನ್ನು ತಿಳಿಸಿ. ಈ ಸಹಕಾರ ಸಂಘಗಳ ರಚನೆ ಅನ್ನೋದು ತುಂಬಾ ಸುಲಭ. ಬಂಡವಾಳದ ಅಗತ್ಯವಿಲ್ಲ. ಎಲ್ಲ ಸದಸ್ಯರಿಗೂ ಸಮನಾದ ಹಕ್ಕು ಬಾಧ್ಯತೆ ಇರ್ತದ. ಸದಸ್ಯರಲ್ಲಿ ತಾರತಮ್ಯ ಇರೋದಿಲ್ಲ. ಪ್ರಜಾಪ್ರಭುತ್ವ ಮಾದರಿ ರೀತಿಯಲ್ಲಿ ನಡೀತದ. ಪ್ರತಿ ಸದಸ್ಯನಿಗೂ ಒಂದೇ ಮತದಾನದ ಹಕ್ಕಿರ್ತದ. ಸದಸ್ಯರ ಹೊಣೆಗಾರಿಕೆ ಸೀಮಿತವಾಗಿದ್ದು ಸದಸ್ಯರು ಉಳಿತಾಯ ಮಾಡುವ ಅಭ್ಯಾಸವನ್ನ ಮಾಡಿಕೊಂಡಿರ್ತಾರೆ. ಇದು ಬಂಡವಾಳಶಾಹಿ ಮತ್ತು ಸಮಾಜಶಾಹಿ ಪದ್ಧತಿಗಳ ಮಧ್ಯೆ ಉತ್ತಮ ವ್ಯವಸ್ಥೆಯಾಗಿದೆ. ಎಲ್ಲರಿಗಾಗಿ ಒಬ್ಬನು ಮತ್ತು ಒಬ್ಬನಿಗಾಗಿ ಎಲ್ಲರೂ ಎಂಬುದು ಈ ಸಹಕಾರಿ ಸಂಘಗಳ ಮುಖ್ಯ ಧ್ಯೇಯವಾಗಿದೆ ಅಂತ ಬರೀಬೇಕು. ಇನ್ನು 3 ಅಂಕದ ಪ್ರಶ್ನೆಗಳು 4 ಇದಾವೆ. ಒಟ್ಟು 12 ಅಂಕಗಳನ್ನು ಗಳಿಸ್ಬೋದು. ಇಲ್ಲಿ 6 ಪಾಯಿಂಟ್ಸ್ಗಳಲ್ಲಿ ಅಥವಾ 6 ಸೆಂಟೆನ್ಸ್ಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಮೊದಲ ಪ್ರಶ್ನೆ ಅಂದರೆ 16, ಪಿರಮಿಡ್ಗಳ ಕುರಿತು ಟಿಪ್ಪಣಿ ಬರೆಯಿರಿ. ಈಜಿಪ್ತಿಯನ್ನರಿಗೆ ಮರಣದ ನಂತರ ಬದುಕಿನ ಬಗ್ಗೆ ನಂಬಿಕೆ ಇತ್ತು. ಸತ್ತ ದೇಹವನ್ನು ವಿವಿಧ ರಾಸಾಯನಿಕಗಳಿಂದಲೇ ಲೇಪಿಸಿ ತೆಳುವಾದ ಬಟ್ಟೆಯನ್ನು ಸುತ್ತುತ್ತಿದ್ದರು. ಹೀಗೆ ಬಟ್ಟೆಯಿಂದ ಸುತ್ತಿದ ದೇಹವನ್ನು ವಿಶೇಷವಾಗಿ ತಯಾರಿಸಿದ ಶವಪೆಟ್ಟಿಗೆಯಲ್ಲಿ ಇಡಲಾಗುತ್ತಿತ್ತು. ನಂತರ ಸಮಾಧಿ ಮಾಡಿ ಶವಪೆಟ್ಟಿಗೆಯನ್ನು ಇರಿಸುತ್ತಿದ್ದರು. ಪ್ರಾರಂಭದಲ್ಲಿ ಸಮಾಧಿಗಳನ್ನು ಬೆಟ್ಟಗಳ ಬಂಡೆಗಳನ್ನು ಕೊರೆದು ರಚಿಸುತ್ತಿದ್ದರು. ಚಿರನಿದ್ರೆಯಲ್ಲಿರುವವರನ್ನು ಯಾರೂ ಬಾಧಿಸದಂತೆ ಮರುಭೂಮಿಯಲ್ಲಿ ಬೃಹತ್ ಶಿಲೆಗಳನ್ನು ಬಳಸಿ ಗೋಪುರದಂತೆ ಸಮಾಧಿಯ ಮೇಲೆ ಕಟ್ಟಡವನ್ನು ಕಟ್ಟುತ್ತಿದ್ದರು. ಶ್ರೀಮಂತರು ಹಾಗೂ ದೊರೆಗಳು ಅತ್ಯಂತ ಎತ್ತರವಾದ ಗೋಪುರದ ಶಿಖರವನ್ನು ಕಟ್ಟಿದ್ರು. ಗ್ರೀಕರು ಇದನ್ನು ಪಿರಮಿಡ್ ಅಂತ ಕರೆದರು.
17ನೇ ಪ್ರಶ್ನೆ, ರಾಜ್ಯಶಾಸ್ತ್ರ ಅಧ್ಯಯನದ ಪ್ರಯೋಜನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದು ರಾಜ್ಯದ ಉಗಮ ಮತ್ತು ಬೆಳವಣಿಗೆಯನ್ನು ಅರ್ಥ ಮಾಡಿಸ್ತದ, ಸರ್ಕಾರದ ರಚನೆ ಮತ್ತು ಕಾರ್ಯ ತಿಳಿಸ್ತದ, ಸಂವಿಧಾನದ ಕಾನೂನು ಮತ್ತು ಜ್ಞಾನ ಕೊಡ್ತದ, ಸರ್ಕಾರದ ಅಂಗಗಳ ಬಗ್ಗೆ ತಿಳುವಳಿಕೆ ಕೊಡ್ತದ, ಜನ ರಾಜಕೀಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಲಿಕ್ಕೆ ಸಹಕಾರಿಯನ್ನ ಮಾಡ್ತದ, ಜನರನ್ನ ಉತ್ತಮ ನಾಗರಿಕರು, ನಾಯಕರನ್ನಾಗಿ ಸೃಷ್ಟಿಸ್ತದ ರಾಜ್ಯಶಾಸ್ತ್ರ. 18ನೇ ಪ್ರಶ್ನೆ, ಮಾನವನ ಆರ್ಥಿಕ ಚಟುವಟಿಕೆಗಳನ್ನು ತಿಳಿಸ್ರಿ. ಉತ್ಪಾದಕ ಚಟುವಟಿಕೆಗಳು, ಅನುಭೋಗಿ ಚಟುವಟಿಕೆಗಳು, ವಿನಿಮಯ ಚಟುವಟಿಕೆಗಳು ಮತ್ತು ವಿತರಣಾ ಚಟುವಟಿಕೆಗಳು ಅಂತ ಬರ್ತದೆ. 19, ಏಕಮಾಲೀಕತ್ವ ಸಂಸ್ಥೆಯ 3 ಅನುಕೂಲ ಮತ್ತು ದೋಷಗಳನ್ನು ಬರೀರಿ. ಸ್ಪಷ್ಟ ಅನುಕೂಲ ನೋಡೋಣ. ಸಂಪತ್ತು ಹಾಗೂ ಆರ್ಥಿಕ ಅಧಿಕಾರ ಶಕ್ತಿಗಳನ್ನು ಹಂಚಲು ಸಹಾಯ, ಉದ್ಯೋಗಾವಕಾಶ ಸಿಗ್ತದ, ತೆರಿಗೆ ಪಾವತಿ ಆಗ್ತದ, ವಸ್ತು ಸರಬರಾಜು ಮಾಡ್ಬೋದು. ಇನ್ನು ದೋಷಗಳಂತಂದ್ರೆ ಬಂಡವಾಳದ ಮಿತಿ ದೊಡ್ಡದು, ಕೌಶಲಗಳು ಸೀಮಿತ, ಒಬ್ಬನೇ ಹೊಣೆಗಾರಿಕೆ ಹೊರಿತಾರ, ಮಾಲೀಕ ನಿಧನದ ನಂತರ ಸಂಸ್ಥೆಯನ್ನೇ ಮುಚ್ಚಬೇಕಾದ ಪರಿಸ್ಥಿತಿ ಉಂಟಾಗ್ತದೆ. 4 ಮಾರ್ಕ್ಸ್ ಕ್ವಶನ್, ಅಲ್ಲಿ 4 ಇದಾವ, ಪ್ರತಿ ಸರಿಯಾದ ಉತ್ತರಕ್ಕೆ 4 ಅಂಕ, ಒಟ್ಟು 16 ಅಂಕಗಳು ಇದಾವೆ. 20, ಬುದ್ಧ ಬೋಧಿಸಿದ ಅಷ್ಟಾಂಗ ಮಾರ್ಗಗಳನ್ನು ತಿಳಿಸಿ ಅಂತ ಕೇಳಿದರು. ಒಳ್ಳೆ ನಡತೆ, ಒಳ್ಳೆ ಮಾತು, ಒಳ್ಳೆ ನೋಟ, ಒಳ್ಳೆ ಬದುಕು, ಒಳ್ಳೆ ನಿರ್ಧಾರ, ಒಳ್ಳೆ ಪ್ರಯತ್ನ, ಒಳ್ಳೆಯ ಚಿಂತನೆ, ಒಳ್ಳೆಯ ನೆನಪು. ಪ್ರಶ್ನೆ 21, ಪ್ರಜಾಪ್ರಭುತ್ವದ ಅನುಕೂಲ ಮತ್ತು ಅನಾನುಕೂಲಗಳನ್ನು ತಿಳಿಸ್ರಿ. ಅನುಕೂಲಗಳಂದರೆ ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ, ಸಮಾನತೆಯ ತತ್ವ, ಜನ ನಿರ್ಧಾರ ಕೈಗೊಳ್ಳಲು ಸಹಾಯಕ, ಜನರೇ ತಮ್ಮ ಪ್ರತಿನಿಧಿಯನ್ನು ಸರ್ಕಾರವನ್ನು ರಚಿಸಬಹುದು. ಅನಾನುಕೂಲಗಳೇನಪ್ಪ ಅಂದರೆ ಇಲ್ಲಿ ಉತ್ತಮ ನಾಯಕತ್ವ ಸಿಗೋದು ಕಠಿಣ ಅಂತದ್ದು, ಆಮೇಲೆ ಪಕ್ಷಗಳ ನಡುವೆ ಸ್ಪರ್ಧೆ ಬರ್ತದ, ಪಕ್ಷದ ಹಿತಾಸಕ್ತಿ ಮುಖ್ಯವಾಗಿರ್ತದ, ಪಕ್ಷಾಂತರಗಳ ಪದ್ಧತಿ ಅದ, ಚುನಾವಣೆಗಳಲ್ಲಿ ಜಾತಿ ಬಲ, ತೋಳ್ಬಲ, ಹಣಬಲಗಳು ಕೆಲಸವನ್ನು ಮಾಡ್ತಾವೆ. ಪರಿಸರ ಮಾಲಿನ್ಯ ಎಂದರೇನು, ಅದರ ವಿಧಗಳನ್ನು ಕೇಳಿದ್ದಾರೆ. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಾಗುವ ಅನಪೇಕ್ಷ ಬದಲಾವಣೆಯನ್ನು ನಾವು ಪರಿಸರ ಮಾಲಿನ್ಯ ಅಂತ ಕರಿತೀವಿ. ಇದರಲ್ಲಿ 4 ಪ್ರಕಾರಗಳು: ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಶಬ್ದ ಮಾಲಿನ್ಯ. ಇವುಗಳ ಬಗ್ಗೆ ಒಂದೆರಡೆರಡು ಸಾಲು ಬರೆದ್ರು ನಿಮಗೆ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಭಾರತದ ನಕ್ಷೆಯನ್ನು ಬಿಡಿಸ್ರಿ, ಈ ಕೆಳಗಿನ ಸ್ಥಳಗಳನ್ನು ಗುರುತಿಸ್ರಿ ಅಂತ ಕೇಳಿದ್ರು. ಉಜ್ಜಯಿನಿ, ತಲಕಾಡು, ನಾಸಿಕ. ಸೊ ನೀಟಾಗಿ ಮೊದಲು ಭಾರತದ ನಕ್ಷೆಯನ್ನು ಬಿಡಿಸ್ಕೊಡ್ರಿ. ಸೊ ಈ ಕಡೆ ಉಜ್ಜಯಿನಿ ಬರ್ತದೆ, ಎಸ್, ಇದು ನಾಸಿಕ್ ಇದೆ, ಆಮೇಲೆ ಇದು ತಲಕಾಡು ಇದೆ. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿ ನಕ್ಷೆ ಇದೆ. ಸೊ ಇದನ್ನು ಚೆನ್ನಾಗಿ ನೋಡ್ಕೊಡ್ರಿ, ಈ ನೋಡಿಕೊಂಡು ಸ್ಥಳಗಳನ್ನ ಗುರುತಿಸೋದನ್ನು ಕಲ್ಕೊಡ್ರಿ. ಇಷ್ಟಿತ್ತು ಈ ಕ್ವಶನ್ ಪೇಪರ್ ಅಂತ. ನಾನು ಸಿಗ್ತೀನಿ ಇನ್ನೊಂದು ಕ್ವಶನ್.